ಹೌದು.
ಗೊತ್ತು ನನಗ. ನನ್ನ ಮರೆತು ಹ್ಯಾಂಗ ಇರತಿ, ನನ್ನ ಪ್ರೀತಿಯ ಗೆಳತಿ, ನನ್ನ ಮರೆತು ಹ್ಯಾಂಗ ಇರತಿ, ನನ್ನ ಶರೀರದೊಳಗಿನ ಆತ್ಮ ಹೇಳತ್ತದ ಮರೆಬ್ಯಾಡ ನನ್ನ ಗೆಳತಿ, ನನ್ನ ಶರೀರದೊಳಗಿನ ಆತ್ಮ ಹೇಳತ್ತದ ಮರೆಬ್ಯಾಡ ನನ್ನ ಗೆಳತಿ.
ಏ ನನ್ನ ಪ್ರೀತಿಯ ಗೆಳತಿ, ನನ್ನ ಮರೆತು ಹೆಂಗ ಇರತಿ?
ಇರತಿ
ನನ್ನ ಪ್ರೀತಿಯ ಗೆಳತಿ, ನನ್ನ ಮರೆತು ಹೆಂಗ ಇರತಿ? ನನ್ನ ಶರೀರದೊಳಗಿನ ಆತ್ಮ ಹೇಳತದ ಮರಿಬ್ಯಾಡ ನನ್ನ ಗೆಳತಿ. ನನ್ನ ಶರೀರದೊಳಗಿನ ಆತ್ಮ ಹೇಳತದ ಮರಿಬೇಡ ನನ್ನ ಗೆಳತಿ.
ಏ ಶರೀರೆಂಬ ಪನತಿ ಅದರಾಗ ಹಚ್ಚಿ ಜ್ಞಾನದ ಬತ್ತಿ, ಶರೀರೆಂಬ
ಬಾಪನತಿ ಅದರಾಗ ಹಚ್ಚಿ ಜ್ಞಾನದ ಬತ್ತಿ.
ಅದು ಏ ಸುಜ್ಞಾನ ಎಂಬುವ ಎನ್ ಆ ಸುಜ್ಞಾನ ಎಂಬುವ ಎನ್
ಎಣ್ಣಿಯ ಸುರದು ಎಣ್ಣಿಯ ಸುರದು
ಬೆಳಗು ಬರುವ ಜ್ಯೋತಿ, ಆ ಸುಜ್ಞಾನ ಎಂಬುವ ಎಣ್ಣೆಯ ಸುರಿದು ಬೆಳಗು ಬರುವ ಜ್ಯೋತಿ
ಏ ನನ್ನ ಪ್ರೀತಿಯ ಗೆಳತಿ, ನನ್ನ ಮರೆತು ಹೆಂಗ ಇರತಿ?
ಇರತೆ.
ನನ್ನ ಪ್ರೀತಿಯ ಗೆಳತಿ, ನನ್ನ ಮರೆತು ಹೆಂಗ ಇರತಿ? ನನ್ನ ಶರೀರದೊಳಗಿನ ಆತ್ಮ ಹೇಳತದ ಮರಿಬೇಡ ನನ್ನ ಗೆಳತಿ. ನನ್ನ ಶರೀರದೊಳಗಿನ ಆತ್ಮ ಹೇಳತದ ಮರಿಬೇಡ ನನ್ನ ಗೆಳತಿ.
ಏ ಆರು ಮಂದಿಯ ಚಿಂತಿ ಗೆಳತಿ ಮಾಡುತ್ತ ನೀ ಕುಂತಿ, ಆರು
ಆರು ಮಂದಿಯ ಚಿಂತೆ ಗೆಳತಿ ಮಾಡುತ್ತ ನೀ ಕುಂತಿ.
ಏ ಕಚ್ಚಿ ಬಾಯಿ ಸುದ್ದ ಇದ್ದಾರ ನಿನಗ, ಕಚ್ಚಿ ಬಾಯಿ ಸುದ್ದ
ಇದ್ದಾರ ನಿನಗ
ಅನತಾರವ ಗರತಿ. ಏ ಕಚ್ಚಿ ಬಾಯಿ ಸುದ್ದ ಇದ್ದಾರ ನಿನಗ ಅನತಾರವ ಗರತಿ.
ಏ ನನ್ನ ಪ್ರೀತಿಯ ಗೆಳತಿ, ನನ್ನ ಮರೆತು ಹೆಂಗ ಇರತಿ? ನನ್ನ ಪ್ರೀತಿಯ ಗೆಳತಿ, ನನ್ನ ಮರೆತು ಹೆಂಗ ಇರತಿ?
ಓಹೋ
ನನ್ನ ಶರೀರದೊಳಗಿನ ಆತ್ಮ ಹೇಳತದ ಮರಿಬೇಡ ನನ್ನ ಗೆಳತಿ. ನನ್ನ ಶರೀರದೊಳಗಿನ ಆತ್ಮ ಹೇಳತದ ಮರಿಬೇಡ ನನ್ನ ಗೆಳತಿ.
ಏ ಆರು ಮಂದಿಯ ಚಿಂತಿ ಗೆಳತಿ ಮಾಡುತ್ತ ನೀ ಕುಂತಿ.
ಆರು ಮಂದಿಯ ಚಿಂತೆ ಗೆಳತಿ ಮಾಡುತ್ತ ನೀ ಕುಂತಿ.
ಏ ಕಚ್ಚಿ ಬಾಯಿ ಸುದ್ದ ಇದ್ದಾರ ನಿನಗ, ಕಚ್ಚಿ ಬಾಯಿ ಸುದ್ದ
ಇದ್ದಾರ ನಿನಗ
ಅನತಾರವ ಏ ಕಚ್ಚಿ ಬಾಯಿ ಸುದ್ದ ಇದ್ದಾರ ನಿನಗ ಅನತಾರವ ಗರತಿ.
ಗರತೆ. ಏ ನನ್ನ ಪ್ರೀತಿಯ ಗೆಳತಿ, ನನ್ನ ಮರೆತು ಹೆಂಗ ಇರತೆ? ನನ್ನ ಪ್ರೀತಿಯ ಗೆಳತಿ, ನನ್ನ ಮರೆತು ಹೆಂಗ ಇರತೆ? ನನ್ನ ಶರೀರದೊಳಗಿನ ಆತ್ಮ ಹೇಳತದ ಮರಿಬೇಡ ನನ್ನ ಗೆಳತಿ. ನನ್ನ ಶರೀರದೊಳಗಿನ ಆತ್ಮ ಹೇಳತದ ಮರಿಬೇಡ ನನ್ನ ಗೆಳತಿ.
ಏ ಮೀಸಲೆಂಬುವ ಬುತ್ತಿ ಗಂಡಗ ಉಣಸವ ನೀ ಗರತಿ. ಮೀಸಲೆಂಬುವ ಬುತ್ತಿ ಗಂಡಗ ಉಣಸವ ನೀ
ಗಂಡಗ ಗರತೆ.
ಏ ಮೀಸಲಾಡಿಗೆ ಏ ಮೀಸಲಾಡಿಗೆ
ಎಂಜಲ ಮಾಡಿದರ ಎಂಜಲ ಮಾಡಿದರ ಮುಕ್ತಿ.
ಸಿಗುವುದಿಲ್ಲವ ಮುಕ್ತಿ. ಏ ಮೀಸಲಾಡಿಗೆ ಎಂಜಲ ಮಾಡಿದರ ಸಿಗುವುದಿಲ್ಲವ ಮುಕ್ತಿ.
ಏ ನನ್ನ ಪ್ರೀತಿಯ ಗೆಳತಿ, ನನ್ನ ಮರೆತು ಹೆಂಗ ಇರತೆ?
ಇರತಿ
ನನ್ನ ಪ್ರೀತಿಯ ಗೆಳತಿ, ನನ್ನ ಮರೆತು ಹೆಂಗ ಇರತೆ? ನನ್ನ ಶರೀರದೊಳಗಿನ ಆತ್ಮ ಹೇಳ್ತದ ಮರಿಬೇಡ ನನ್ನ ನನ್ನ ಶರೀರದೊಳಗಿನ ಆತ್ಮ ಹೇಳ್ತದ ಮರಿಬೇಡ ನನ್ನ ಗೆಳತಿ.
ನನ್ನ ಗೆಳತಿ. ಆ ಮೂರು ದಿನದ ಸಂತಿ ಮಾಡಿ ತಲಿ ಮ್ಯಾಲ ಹೊತ್ತಿ. ಆ ಮೂರು ದಿನದ ಸಂತಿ ಮಾಡಿ ತಲಿ ಮ್ಯಾಲ
ತಲಿ ಮ್ಯಾಲ ಒತ್ತಿ.
ಏ ಸಂತಿಯ ಒಳಗ ಕಲ್ಜಾರಿ ಬಿದ್ದ.
ನೀ ಸಂತಿಯ ಒಳಗ ಕಲಜಾರಿ ಬಿದ್ದು ನೀ ಉಣಬೇಡ ಕರ್ಮದ ಬುತ್ತಿ.
ಬಿದ್ದು ನೀ.
ಏ ಸಂತಿಯ ಒಳಗ ಕಲಜಾರಿ ಬಿದ್ದು ನೀ ಉಣಬೇಡ ಕರ್ಮದ ಬುತ್ತಿ.
ಏ ನನ್ನ ಪ್ರೀತಿಯ ಗೆಳತಿ, ನನ್ನ ಮರೆತು ಹೆಂಗ ಇರತ್ತೆ?
ಏ
ನನ್ನ ಪ್ರೀತಿಯ ಗೆಳತಿ, ನನ್ನ ಮರೆತು ಹೆಂಗ ಇರತ್ತೆ? ನನ್ನ ಶರೀರದೊಳಗಿನ ಆತ್ಮ ಹೇಳತದ ಮರಿಬೇಡ ನನ್ನ ಗೆಳತಿ. ನನ್ನ ಶರೀರದೊಳಗಿನ ಆತ್ಮ ಹೇಳತದ ಮರಿಬೇಡ ನನ್ನ ಗೆಳತಿ.
ಆ ಕಲಬುರಿ ಕೂರ ಕೀರ್ತಿ ಮಳ್ಳಿಸ್ವಾಮಿ ಮುತ್ಯಂದಲ್ಲಿ ವಸ್ತಿ. ಆ ಕಲಬುರಿ ಕೂರ ಕೀರ್ತಿ ಅಮೋಘ ಸಿದ್ಧಂದಲ್ಲಿ ವಸ್ತಿ.
ವಸ್ತೆ.
ಏ ನಿಡಗುಂದಿ ಕಲ್ಮೇಶ ಸಾಹಿತ್ಯ ಬರಿತಾನ, ನಿಡಗುಂದಿ ಕಲ್ಮೇಶ ಗುರುವಿಗೆ ಶರಣ.
ಕಲ್ಮೇಶ ಸಾಹಿತ್ಯ ಬರಿತಾನ ಗುರುವಿಗೆ ಶರಣಾರ್ಥಿ.
ಏ ನಿಡಗುಂದಿ ಕಲ್ಮೇಶ ಸಾಹಿತ್ಯ ಬರಿತಾನ ಗುರುವಿಗೆ ಶರಣಾರ್ಥಿ.
ಏ ನನ್ನ ಪ್ರೀತಿಯ ಗೆಳತಿ, ನನ್ನ ಮರೆತು ಹೆಂಗ ಇರ?
ಇರತಿ
ನನ್ನ ಪ್ರೀತಿಯ ಗೆಳತಿ, ನನ್ನ ಮರೆತು ಹೆಂಗ ಇರತ್ತೆ? ನನ್ನ ಶರೀರದೊಳಗಿನ ಆತ್ಮ ಹೇಳ್ತದ ಮರಿಬೇಡ ನನ್ನ ಗೆಳತಿ.
ನನ್ನ ಗೆಳತಿ.
ನನ್ನ ಶರೀರದೊಳಗಿನ ಆತ್ಮ ಹೇಳ್ತದ ಮರಿಬೇಡ ನನ್ನ ಗೆಳತಿ.
ಏ ನನ್ನ ನನ್ನ ಪ್ರೀತಿಯ ಗೆಳತಿ, ನನ್ನ ಮರೆತು ಹೆಂಗ ಇರತಿ? ನನ್ನ ಪ್ರೀತಿಯ ಗೆಳತಿ, ನನ್ನ ಮರೆತು ಹೆಂಗ ಇರತಿ? ನನ್ನ ಶರೀರದೊಳಗಿನ ಆತ್ಮ ಹೇಳತದ ಮರಿಬೇಡ ನನ್ನ ಗೆಳತಿ. ನನ್ನ ಶರೀರದೊಳಗಿನ ಆತ್ಮ ಹೇಳತದ ಮರಿಬೇಡ ನನ್ನ ಗೆಳತಿ.
ಏ ನನ್ನ ಪ್ರೀತಿಯ ಗೆಳತಿ, ನನ್ನ ಮರೆತಂಗ ನೀ ಇರತ್ತೆ? ನನ್ನ ಪ್ರೀತಿಯ ಗೆಳತಿ, ನನ್ನ ಮರೆತು ಹೆಂಗ ಇರತ್ತೆ? ನನ್ನ ಶರೀರದೊಳಗಿನ ಆತ್ಮ ಹೇಳ್ತದ ಮರಿಬೇಡ ನನ್ನ ಗೆಳತಿ. ನನ್ನ ಶರೀರದೊಳಗಿನ ಆತ್ಮ ಹೇಳ್ತದ ಮರಿಬೇಡ ನನ್ನ ಗೆಳತಿ.
ತಮ್ಮ.